ಜಿದ್ದಾಜಿದ್ದಿ ಏನಿರಲ್ಲ, ನಮ್ಮ ಕಾಂಗ್ರೆಸ್ ನಾಯಕರು, ಜನಪ್ರಿಯ ಶಾಸಕರು ಶ್ರೀನಿವಾಸಣ್ಣನವರ ನೇತೃತ್ವದಲ್ಲಿ, ಕಾಂತಣ್ಣನವರ ನೇತೃತ್ವದಲ್ಲಿ, ನಮ್ಮ ಹೇಮಂತಣ್ಣ ಇರ್ಬೋದು, CR ಗೌಡ್ರು ಇರ್ಬೋದು, MK Nagaraj ಅವರು ಇರ್ಬೋದು, T Nagaraj ಇರ್ಬೋದು, ಎಲ್ಲ ನಮ್ಮ ನಾರಾಯಣ್ ಗೌಡ್ರು ಇರ್ಬೋದು, ನಮ್ಮ ಮಿಲಿಟರಿ ಮೂರ್ತಣ್ಣ ಇರ್ಬೋದು, ಇನ್ನೂ ಕಾಂಗ್ರೆಸ್ನ ಹಲವಾರು ನಾಯಕರು ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಒಂದು ವಾರದಿಂದ ದುಡಿದಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ನಮ್ಮ ನಗರಸಭೆಯ ನನಗೆ ಬೆಂಬಲ ನೀಡಿದಂಥ ಎಲ್ಲ ನಗರಸಭೆಯ ಸದಸ್ಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಗರಸಭೆ ಅಧ್ಯಕ್ಷನಾಗಿ ನಾನು ನೆಲಮಂಗಲದಲ್ಲಿ ಸೀನಣ್ಣನವರ ನೇತೃತ್ವದಲ್ಲಿ, ಏನು ನಮ್ಮ MLA ಶಾಸಕರಾದ ಸೀನಣ್ಣನವರ ನೇತೃತ್ವದಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳು ಮಾಡಬೇಕು, ನಾವು 12 ಅವರು 14 ಅವರ್ ಅವ್ರ ಜೊತೆ ನಿಂತು ಕೆಲಸ ಮಾಡಿ ನೆಲಮಂಗಲ ನಗರ ನಾಗರಿಕರಿಗೆ ಏನೇನೆಲ್ಲ ಮಾಡಬೇಕು, ನಾನು ಆ ಕೆಲಸನ ಸಂಪೂರ್ಣವಾಗಿ ಆತ್ಮವಿಶ್ವಾಸದಿಂದ ಮಾಡ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. 8 ಮತಗಳಿಂದ ನಾನು 18 ಮತಗಳು ನನಗೆ ಬಿದ್ದಿತ್ತು, ನನ್ನ ವಿರೋಧ ಪಕ್ಷದವರಿಗೆ 10 ಮತಗಳು ಬಿದ್ದಿತ್ತು. ಗೆಲುವಿನ ಬಗ್ಗೆ ಕಾನ್ಫಿಡೆಂಟ್ ಅಂದರೆ ಇದು ಕಾಂಗ್ರೆಸ್ ಪಾರ್ಟಿ ಬಂದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ಪಕ್ಷಕ್ಕೆ ಎಲ್ಲರೂ ಗೌರವ ಕೊಡಲೇಬೇಕು. ಆಮೇಲೆ ಇದು ನಾಯಕರಿರುವಂಥ ಪಾರ್ಟಿ, ನಾಯಕರಿಗೆ ಎಲ್ಲರೂ ಗೌರವ ಕೊಡಬೇಕಾಯ್ತು. ಅದನ್ನು ಎಲ್ಲರೂ ನಗರಸಭಾ ಸದಸ್ಯರು ಗೌರವ ಸೂಚಿಸಿದ್ದಾರೆ.
ಈ ಒಂದು ಉಪಾಧ್ಯಕ್ಷ ಸ್ಥಾನಕ್ಕೂ ಸಹ ತುಂಬಾ ಜಿದ್ದಾಜಿದ್ದಿ ಇತ್ತು. ಹಾಗಾಗಿ ನನ್ನ 18 ಮತದಿಂದ ನನ್ನ ಜಯಶೀಲರಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಗಣೇಶಣ್ಣವರು ಸಹ ಜಯಶೀಲರಾಗಿ ಮಾಡಿದ್ದಾರೆ. ಈ ಒಂದು ಏನು ಕಾಂಗ್ರೆಸ್ ಬಿಜೆಪಿಯಿಂದ ಅಲ್ಲ, JDS ಬಿಜೆಪಿಯಿಂದ ಏನು ಬಂದು ಸೇರ್ಪಡೆ ಆಗಿದ್ದಾರೆ, MLA Srinivas ಅವರ ಒಂದು ಕೆಲಸ ನೋಡಿ, ಅವರ ಕೆಲಸದ ವೈಖರಿ ನೋಡ್ಬಿಟ್ಟು ಅವರು ಬಂದು ಸೇರ್ಪಡೆ ಆಗಿದ್ದಾರೆ. ಇಲ್ಲಿ ನಾವೆಲ್ಲ ಕಾಂಗ್ರೆಸ್ನ ಸಿದ್ಧಾಂತವನ್ನು ಒಪ್ಪಿ ನಾವು ಎಲ್ಲ ಬಂದು ಸೇರ್ಪಡೆ ಆಗಿದ್ದೀವಿ. ನಾವೇನು ಇವತ್ತು ಸೇರ್ಪಡೆ ಆಗಿರೋದಲ್ಲ, ಮುಂಚಿತವಾಗಿ ಸೇರ್ಪಡೆ ಆಗಿದ್ವು. ಹಾಗಾಗಿ ಏನೇ ಕಾನೂನು ಹೋರಾಟ ಬಂದು ದೊಡ್ಡವರಿದ್ದಾರೆ, ನೋಡ್ತಾರೆ, ನಾವು ಆ ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ. ಸಂದರ್ಭ ಅಂತಂದ್ರೆ ಅವರು ಸಹ NDA ಪಕ್ಷದವರು ಸಹ ನಮ್ಮನ್ನ ಮೆಂಬರ್ಸ್ಗಳನ್ನ ಸ್ವಲ್ಪ ಮಾತಾಡಿ ಸ್ವಲ್ಪ ಓಲೈಸಕ್ಕೆ ನೋಡಿದ್ರು. ಆದ್ರೆ ಯಾರೇ ಅವರ ಅಮಿಷಗಳಿಗೆ ಏನೋ ಒಂದು ಒಳಗಾಗದೆ, ಯಾವುದೋ ದುಡ್ಡು ಕಾಸು ಅವ್ರು ತಾವು ಇಸ್ಕೊಳ್ದೆ ನಮ್ಗೆ ಬಹುಮತ ಕೊಟ್ಟು ಕೆಲಸಿದ್ದಾರೆ ಅಂತ ಹೇಳ್ತೀನಿ. ವಿಚಾರದಲ್ಲಿ ನಮ್ಮ ಕಾನೂನು ಸಲಹೆಗಾರರನ್ನ ಕೇಳಿ ನೆಕ್ಸ್ಟ್ ತೀರ್ಮಾನ ತಗೊಂತೀವಿ ಅಂತ ಹೇಳ್ತೀನಿ.